ಹಿರಿಯ ನಾಗರಿಕರ ಸಂರಕ್ಷಣೆಗಾಗಿ ಕಾನೂನು ಇದೆ. ಅದು ಯಾವ ರೀತಿಯ ಸಂರಕ್ಷಣೆ ಅನ್ನುವುದು ಒಂದು ಮುಖ್ಯವಾದ ವಿಷಯ ವಿಷಯ. ಜೊತೆಗೆ ಎರಡು ಸಾವಿರದ ಏಳರಲ್ಲಿ ಬಂದ ಈ ಕಾನೂನು ಬರೀ ಹಿರಿಯ ನಾಗರಿಕರ ಸಂರಕ್ಷಣೆ ಕಾನೂನು ಅನ್ನುವ ಹೆಸರನ್ನ ಇಟ್ಟುಕೊಂಡು ಆ ಅದೊಂದೇ ಉದ್ದೇಶದಿಂದ ಬಂದಂತಹ ಕಾನೂನಲ್ಲ. ಈ ಕಾನೂನಿನ ಪೂರ್ತಿಯಾದ ಶೀರ್ಷಿಕೆ ಏನಂದ್ರೆ, ತಂದೆ ತಾಯಿಯರು ಅಂದ್ರೆ ಪಾಲಕರು ಮತ್ತು ಹಿರಿಯ ನಾಗರಿಕರ ಪಾಲನೆ, ಪೋಷಣೆ ಮತ್ತು ಕಲ್ಯಾಣ ಕಾನೂನು ಎರಡು ಸಾವಿರದ ಏಳು. ಅಂದ್ರೆ ಈ ಕಾನೂನಿನ ಅಡಿಯಲ್ಲಿ ತಂದೆ ತಾಯಿಯಾದವರು ಹಿರಿಯ ನಾಗರಿಕರಲ್ಲದಿದ್ದರೂ ಸಹ ಹಿರಿಯ ನಾಗರಿಕರ ಕಾನೂನು ನಾವೇನು ಹೇಳ್ತೀವೋ ಅದರ ಅಡಿಯಲ್ಲಿ ತಾವು ಪಾಲನೆ, ಪೋಷಣೆ ಮತ್ತು ಕಲ್ಯಾಣವನ್ನು ಹೊಂದುವ ಹಕ್ಕನ್ನು ಹೊಂದಿರುತ್ತಾರೆ. ಆದ್ರಿಂದ ಹಿರಿಯ ನಾಗರಿಕರ ಜೊತೆಗೇನೆ ನಾವು ತಂದೆ ತಾಯಿಯರನ್ನು ಸೇರಿಸಿಕೊಳ್ಳುವಂತಹ ಒಂದು ಕಾನೂನು ಇದಾಗಿದೆ. ಕಾನೂನುಗಳು ಇರುವುದು ಆರ್ಥಿಕವಾಗಿ ದುರ್ಬಲರಾದವರಿಗೆ ಮಾತ್ರ ಅಂತ ಬಹುಪಾಲು ಜನಗಳು ತಿಳ್ಕೊಂಡಿದ್ದಾರೆ. ಆದರೆ ಅದು ಹಾಗಲ್ಲ. ಆರ್ಥಿಕವಾಗಿ ಸಬಲರಿದ್ದರೂ ಆರ್ಥಿಕವಾಗಿ ದುರ್ಬಲರಾಗಿದ್ದರೂ ಸಹ ಈ ಕಾನೂನಿನ ಅಡಿಯಲ್ಲಿ ಸಂದರ್ಭಕ್ಕೆ ಅನುಗುಣವಾಗಿ ಅದರ ಅವಶ್ಯಕತೆ ಬಿದ್ದಾಗ ಹಿರಿಯ ವಯಸ್ಸಿನಲ್ಲದಿದ್ದರೂ ಅಂತಹ ತಂದೆ ತಾಯಿಗಳು ಮತ್ತು ಹಿರಿಯ ನಾಗರಿಕರು ಇಬ್ಬರೂ ಸಹ ಈ ಕಾನೂನಿನ ಅಡಿಯಲ್ಲಿ ಸಹಾಯವನ್ನು ಪಡೆಯಬಹುದು. ತಂದೆ ತಾಯಿಗಳು ಅಂದರೆ ಅರವತ್ತು ವರ್ಷ ದಾಟದಿದ್ದರೂ ಸಹ ಈಗ ನಲವತ್ತೈದು ಐವತ್ತು ವಯಸ್ಸಿನಲ್ಲಿ ತಂದೆ ಅಥವಾ ತಾಯಿ ಹಾಸಿಗೆ ಹಿಡಿದಂತಹ ಕಾಯಿಲೆ ಬಂದಿದೆ ಅಥವಾ ಕಾರಣಾಂತರದಿಂದ ತನ್ನನ್ನು ತಾನು ನೋಡ್ಕೊಳ್ಳಿಕ್ಕೆ ಆಗ್ತಿಲ್ಲ ಅಂತ ಹೇಳುವಾಗ ಒಬ್ಬ ಯೌವನದಲ್ಲಿ ಇರುವಂತಹ ಮಗ ಒಳ್ಳೆ ಕೆಲಸದಲ್ಲಿ ಇರ್ತಾನೆ ಅಂತ ತಂದೆ ತಾಯಿಗಳನ್ನ ನಾನು ನೋಡ್ಕೊಳ್ಳಲ್ಲ ಅಂತ ಹೇಳಿಬಿಟ್ರೆ ಅವರೂ ಸಹ ಈ ಕಾನೂನಿನ ಅಡಿಯಲ್ಲಿ ನ್ಯಾಯಾಲಯದ ಮೂಲಕ ಪರಿಹಾರ ಪಡ್ಕೊಳ್ಬಹುದು. ಮತ್ತು ಅರವತ್ತು ವರ್ಷ ತುಂಬಲ್ಪಟ್ಟವರನ್ನ ಹಿರಿಯ ನಾಗರಿಕರು ಅಂತ ಗುರುತಿಸ್ತೀವಿ. ಈ ಹಿರಿಯ ನಾಗರಿಕರು ಅಂದ ತಕ್ಷಣ ಯಾರು ಕೇರ್ ತಗೊಳ್ಬೇಕು ಅವ್ರದ್ದು? ಎಲ್ಲರಿಗೂ ಗೊತ್ತಿದೆ, ಮಕ್ಕಳು ಅಂತ. ಮೊದಲು ಒಂದಷ್ಟು ವರ್ಷಗಳು ಜನರ ಮನಸ್ಸಿನಲ್ಲಿ ಇದ್ದದ್ದು ಮಗ ಮಾತ್ರ ತಂದೆ ತಾಯಿಯನ್ನ ನೋಡ್ಕೊಳ್ಬೇಕು ಅಂತ. ನಂತರದ ಬದಲಾವಣೆಗಳಲ್ಲಿ, ಸಾಮಾಜಿಕ ಮತ್ತು ಕಾನೂನಿನ ಬದಲಾವಣೆಗಳಲ್ಲಿ ನಾವು ಮಗಳೂ ಸಹ ಸಮಾನವಾಗಿ ತಂದೆ ತಾಯಿಯನ್ನ ನೋಡಿಕೊಳ್ಳುವಂತಹ ಕರ್ತವ್ಯವನ್ನು ಹೊಂದಿರುತ್ತಾಳೆ ಅನ್ನೋದನ್ನ ಹೇಳಿದ್ವಿ. ಸೊ ಹಿರಿಯ ನಾಗರಿಕರನ್ನ ಮಗ ಮತ್ತು ಮಗಳು ನೋಡ್ಕೊಳ್ಬೇಕು ಅಂತ ಒಂದು ಏನು ಒಂದು ಕಲ್ಪನೆ ನಮ್ಮ ಸಮಾಜದಲ್ಲಿ ಇದೆ. ಆದರೆ ಈ ಕಾನೂನಿನ ಅಡಿಯಲ್ಲಿ ವಯಸ್ಕ ಮೊಮ್ಮಗ ಮತ್ತು ಮೊಮ್ಮಗಳು, ಅದು ಮಗನ ಮಕ್ಕಳಿರಬಹುದು, ಮಗಳ ಮಕ್ಕಳು ಇರಬಹುದು, ವಯಸ್ಕ ಮೊಮ್ಮಗ ಮತ್ತು ಮೊಮ್ಮಗಳು ಸಹ ಅಜ್ಜಿ ತಾತನನ್ನ ಘನತೆಯುಕ್ತ ಬಾಳ್ವೆ ಕೊಡುವಂತಹ ಕರ್ತವ್ಯಕ್ಕೆ ಬಾಧ್ಯಸ್ಥರಾಗಿರ್ತಾರೆ. ಗೌರವದಿಂದ ಅವರ ಪಾಲನೆ ಪೋಷಣೆ ಮತ್ತು ಮುಖ್ಯವಾದ ವಿಷಯ ಅಂದ್ರೆ ಕಲ್ಯಾಣ. ಪಾಲನೆ ಪೋಷಣೆ ಅಂದ ತಕ್ಷಣ ಊಟ ಹಾಕುವುದು, ಅವರಿಗೆ ಬಟ್ಟೆ ಕೊಡುವುದು, ಮನೆ ಕೊಡುವುದು, ಅಂದ್ರೆ ವಾಸಕ್ಕೆ ವಾಸಸ್ಥಳಕ್ಕೆ ಏರ್ಪಾಡು ಮಾಡುವುದು ಮತ್ತು ವೈದ್ಯಕೀಯ ಸೌಲಭ್ಯ ಒದಗಿಸಿಕೊಡುವುದು. ಇಷ್ಟೇ ಅಲ್ಲ, ಕಲ್ಯಾಣ ಅಂದ್ರೆ ಮಾನಸಿಕ ಸ್ಥಿತಿಯನ್ನ ಸರಿಯಾಗಿ ಇಡುವಂಥ, ಅಂದರೆ ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ನಡೆಸಿಕೊಳ್ಳುವುದು, ಅವರಿಗೆ ಅವರದೇ ಆದ ಒಂದಷ್ಟು ಮನರಂಜನೆಯನ್ನು ಒದಗಿಸಿಕೊಡೋದು. ಯಾಕೆಂದರೆ ಮಾನಸಿಕ ಸ್ಥಿತಿ ಸರಿಯಾಗಿ ಇರಬೇಕು, ಸಮಾಜದಲ್ಲಿ ಅದು ವ್ಯತಿರಿಕ್ತ ಪರಿಣಾಮವನ್ನು ಸಮಾಜಕ್ಕೆ ಬೀರಬಾರದು. ಒಬ್ಬ ವ್ಯಕ್ತಿ ಆರೋಗ್ಯಕರವಾಗಿದ್ದಾನೆ ಅಂತಂದರೆ ಅವನ ದೇಹ ಮತ್ತು ಮನಸ್ಸು ಎರಡೂ ಸಹ ಆರೋಗ್ಯವಾಗಿರಬೇಕು. ಹಾಗಾಗಿ ಕಲ್ಯಾಣ ಯೋಜನೆಯಲ್ಲಿ, ಕಲ್ಯಾಣ ಎನ್ನುವ ಒಂದು ಕಲ್ಪನೆಯಲ್ಲಿ ಅವನ ಮಾನಸಿಕ ಭಾವನಾತ್ಮಕ ಆರೋಗ್ಯವನ್ನು ಸಹ ಕಾನೂನು ಪರಿಗಣಿಸುತ್ತೆ. ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂತ ಪ್ರತಿ ಜಿಲ್ಲಾ ಮಟ್ಟದಲ್ಲೂ ಒಂದು ಕಚೇರಿ ಇದೆ. ಅದು ತಾಲೂಕು ಮಟ್ಟದಲ್ಲೂ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸಹ ಈ ವಿಷಯವಾಗಿ ಕೆಲಸ ಮಾಡ್ತಕ್ಕಂತಹ ಕಾರ್ಯಕರ್ತರುಗಳನ್ನು ಸರ್ಕಾರ ನಿಯೋಜನೆ ಮಾಡಿರುತ್ತೆ. ತಮ್ಮ ಒಂದು ವಯೋ ವಯಸ್ಸಿನ ದಾಖಲೆಯನ್ನು ನೀಡಿ ತಾವು ಹಿರಿಯ ನಾಗರಿಕರು ಎನ್ನುವ ಒಂದು ಐಡೆಂಟಿಟಿ ಕಾರ್ಡನ್ನು ಪಡೆದುಕೊಳ್ಳಬೇಕು. ಈ ಇಲಾಖೆಯಿಂದ ಪಡೆದುಕೊಂಡರೆ ಈ ಕಾನೂನಿನ ಅಡಿಯಲ್ಲಿ ಬರುವ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನು, ಬೆಂಬಲವನ್ನು ಪಡೀಲಿಕ್ಕೆ ಅರ್ಹರಾಗ್ತಾರೆ. ಬಸ್ಸಿನಲ್ಲಿ, ರೈಲುಗಳಲ್ಲಿ ಪ್ರಯಾಣ ಮಾಡಿರ್ತೀವಿ, ಅಲ್ಲಿ ನಾವೆಲ್ಲ ಬೋರ್ಡೆ ನೋಡಿರ್ತೀವಲ್ಲ, ಹಿರಿಯ ನಾಗರಿಕರಿಗೆ ಕಾಯ್ದಿರಿಸಿದ ಆಸನಗಳು, ಇದೆಲ್ಲವನ್ನು ಸಹ ನಾವು ಆ ಒಂದು ಕಾರ್ಡ್ ಇದ್ದರೆ ಆರಾಮಾಗಿ ಬಳಸ್ಕೊಳ್ಬಹುದು.
ಹ್ಮ್ ಹ್ಮ್ ಬಳಸ್ಕೋಬೋದು ಬಳಸ್ಕೋಬೋದು ಹ್ಮ್
ಮತ್ತು ಎಷ್ಟೋ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಬೆಲೆಗಿಂತ ಅರ್ಧ ಬೆಲೆ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಫಾರ್ ಹಿರಿಯ ನಾಗರಿಕರು ಇರುತ್ತೆ.
ಹ್ಮ್
ಆ ಒಂದು ಹಿರಿಯ ನಾಗರಿಕರ ಕಾರ್ಡನ್ನು ಕೊಟ್ಟು ನಾವು ಬಳಸ್ಕೊಳ್ಬಹುದು. ಮತ್ತು ರೈಲು, ಬಸ್ಸು, ವಿಮಾನದ ಸೀಟುಗಳನ್ನು ಕಾಯ್ದಿರಿಸುವಾಗ ಇಂತಹ ಒಂದು ಐಡೆಂಟಿಟಿ ಕಾರ್ಡ್ ನಮಗೆ ಸಹಾಯ ಮಾಡುತ್ತೆ. ಬ್ಯಾಂಕುಗಳಲ್ಲಿ ನಮಗಾಗಿ ಅಂತಲೇ ಒಂದು ಪ್ರತ್ಯೇಕವಾದ ಸೌಲಭ್ಯ ಇರುವಂತಹ ಕ್ಯೂಗಳಿರುತ್ತೆ.
ಹ್ಮ್
ಮತ್ತು ಅಕೌಂಟ್ ಓಪನ್ ಮಾಡುವಾಗ ಅಂದರೆ ಆಗುವಂತಹ ಕೆಲಸಗಳನ್ನು ತ್ವರಿತಗತಿಯಲ್ಲಿ ಹಿರಿಯ ನಾಗರಿಕರಿಗೆ ಮಾಡಿಕೊಡಬೇಕು ಅನ್ನುವ ಒಂದು ಆಲೋಚನೆಯಿಂದ ಈ ಕಾರ್ಡನ್ನು ನಾವು ಬಳಸ್ಕೊಳ್ಬಹುದು.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ನಮ್ಮ ಬದುಕಿಗೆ ನಮ್ಮಿಂದ ಯಾವುದೇ ರೀತಿಯಾದಂತಹ ಉತ್ಪಾದನೆ ಇಲ್ಲ, ನಾವು ನಾವು ನಮ್ಮನ್ನು ಸಾಕಿಕೊಳ್ಳಲು ಆಗ್ತಾ ಇಲ್ಲ, ಆರ್ಥಿಕವಾಗಿ ನಾವು ದುರ್ಬಲರಾಗಿದ್ದೇವೆ ಅಂದಾಗ ಸರ್ಕಾರದ ಮೂಲಕ ಈ ಕಾರ್ಡನ್ನು ಹೊಂದುವುದರಿಂದ ನಾವು ಪೆನ್ಷನನ್ನು ಪಡೆಯಬಹುದು.
ಹ್ಮ್ ಹ್ಮ್
ಇದು ಇಂದಿರಾ ಗಾಂಧಿ ಪೆನ್ಷನ್ ಸ್ಕೀಮ್ ಅಂತಾನೂ ಇದೆ ಮತ್ತು ಅಟಲ್ ವಾಜಪೇಯಿ ಪೆನ್ಷನ್ ಸ್ಕೀಮ್ ಅಂತಾನೂ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳಿಗೆ ಇಷ್ಟು ಪೆನ್ಷನ್ ಕೊಡುವಂತಹ ಸೌಲಭ್ಯ ಇದೆ.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಈ ಕಾರ್ಡಿನಿಂದ ನಾವು ಆಸ್ಪತ್ರೆಗಳಲ್ಲಿ ತ್ವರಿತಗತಿಯಲ್ಲಿ ಹಾಗೂ ಕಡಿಮೆ ವೆಚ್ಚದಲ್ಲಿ ನಮ್ಮ ಆರೋಗ್ಯದ ಚಿಕಿತ್ಸೆಯನ್ನು ಹೊಂದುವಂತಹ ಉಪಯೋಗವನ್ನು, ಅವಕಾಶವನ್ನು ಪಡೆದುಕೊಳ್ಳಬಹುದು.
ಅವಕಾಶ ಇದೆ.
ಅಷ್ಟೇ ಅಲ್ಲ, ಇನ್ಶೂರೆನ್ಸ್ ಕೂಡ, ಆರೋಗ್ಯವ ಆರೋಗ್ಯ ವಿಮೆ ಅಂತ ನಾವೇನು ಹೇಳ್ತೀವಿ, ಹೆಲ್ತ್ ಇನ್ಶೂರೆನ್ಸ್ಗಳಿರುತ್ತಲ್ಲ, ಅದನ್ನು ಸಹ ಸೀನಿಯರ್ ಸಿಟಿಸನ್ ಕಾರ್ಡನ್ನು ಹೊಂದಿದರೆ ಪಡೆದುಕೊಳ್ಳಬಹುದು. ನಿನ್ನೆ ತಾನೇ ಅಂದರೆ ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೇಂದ್ರ ಸರ್ಕಾರ ಒಂದು ಹೆಲ್ತ್ ಇನ್ಶೂರೆನ್ಸ್ ಆರೋಗ್ಯ ವಿಮೆಯನ್ನು ಜಾರಿಗೆ ತಂದಿದೆ. ಇದು ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರೂ ಸಹ ವಿಮೆಯನ್ನು ಪಡೆದುಕೊಳ್ಳಬಹುದು. ಐದು ಲಕ್ಷ ರೂಪಾಯಿಯ ವಿಮಾ ಮೊತ್ತ ಇರುತ್ತೆ. ಇದಕ್ಕೆ ಈಗ ಎಷ್ಟೋ ಜನ ಸಮರ್ಥರಿರ್ತಾರೆ ಪ್ರೀಮಿಯಂ ಕಟ್ಟೋದಕ್ಕೆ, ಆದರೆ ಇನ್ಶೂರೆನ್ಸ್ ಕಂಪನಿಗಳೇ ಇಲ್ಲದೆ ಇದ್ರೆ ಹೇಗೆ?
ಹ್ಮ್
ಹಾಗಾಗಿ ಇಂತಹ ಯೋಜನೆಯನ್ನ ಪಡೆದುಕೊಳ್ಳಿಕ್ಕೆ ಆಯುಷ್ಮಾನ್ ಆರೋಗ್ಯ ವಿಮಾ ಯೋಜನೆ ಅಂತ ಸರ್ಕಾರ, ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇದನ್ನ ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಜಿಲ್ಲೆಯ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯನ್ನ ಸಂಪರ್ಕ ಮಾಡಿ ಇಂತಹ ಒಂದು ಆರೋಗ್ಯ ವಿಮೆಯ ಸೌಲಭ್ಯವನ್ನ ಪಡೆದುಕೊಳ್ಳಬಹುದು. ಇದು ಎಪ್ಪತ್ತು ವರ್ಷ ಮೀರಿದ ಹಿರಿಯ ನಾಗರಿಕರು ಸಹ ಖಂಡಿತವಾಗ್ಲೂ ಹೋಗಿ ಅಲ್ಲಿ ಮಾಡ್ಕೊಳ್ಬಹುದು.
ಹ್ಮ್ Okay ma'am.
ಯಾವುದೇ ಮಗ ಮಗಳು ಅವರ ಸಂಸಾರಸ್ಥರು ಅಥವಾ ಅವರು ಒಬ್ಬಂಟಿಯಾಗಿದ್ದರೂ ಸಹ, ಮದುವೆ ಆಗಿಲ್ಲದಿದ್ದರೂ ಸಹ, ನಾನು ಹಿರಿಯ ನಾಗರಿಕ ಆದರೆ ನನ್ನ ಜೊತೆ ಅವರು ಇರುವುದು ಬೇಡ ಎಂದು ಹೇಳುವ ಹಕ್ಕು ನನಗಿದೆ.
ಹ್ಮ್ ಹ್ಮ್
ಅವರು ಬಲವಂತವಾಗಿ ಅಮ್ಮ ನಾನು ನಿನ್ನ ಜೊತೆ ಇರ್ತೀನಿ, ಅಪ್ಪ ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ಅವರಾಗಲಿ ಅವರ ಸಂಸಾರವಾಗಲಿ ಯಾವುದೇ ಒತ್ತಡ ಹೇರುವ ಅವಕಾಶ ಇರುವುದಿಲ್ಲ. ಮತ್ತು ಸ್ವಯಾರ್ಜಿತ ಆಸ್ತಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಮಕ್ಕಳಿಗೆ ಪಾಲು ಕೊಟ್ಟೇ ಕೊಡಬೇಕು ಅಂತ ಯಾವ ಕಾನೂನು ಹೇಳುವುದಿಲ್ಲ. ನಾನು ಸಂಪಾದನೆ ಅದು ಯಾವ ಮೂಲದಿಂದನಾದರೂ ನಾನು ಸಂಪಾದನೆ ಮಾಡಿರಬಹುದು. ಈಗ ಪತಿ ತೀರಿಕೊಂಡ ನಂತರ ಆ ಆಸ್ತಿಯ ಐವತ್ತು ಭಾಗ ನನಗೆ ಬಂದಿರಬಹುದು, ಅಥವಾ ಪತಿಯ ವಿಲ್ ಮೂಲಕ ಬಂದಿರಬಹುದು. ಹಾಗೆ ಪತ್ನಿ ತೀರಿಕೊಂಡ ನಂತರ ಆಕೆಯ ಆಸ್ತಿಯಲ್ಲಿ ಭಾಗ ಗಂಡನಿಗೆ ಬಂದಿರಬಹುದು. ಮತ್ತು ಹೆಣ್ಮಕ್ಳಾದರೆ ಸ್ತ್ರೀಧನದ ಮೂಲಕ ಬಂದಿರುವ ಆಸ್ತಿಯು ಕೂಡ ಸ್ವಯಾರ್ಜಿತ ಆಸ್ತಿ ಆಗುತ್ತೆ. ಕೋರ್ಟು ಕಟ್ಟಳೆಗಳಿಂದ ವಿಭಾಗವಾಗಿ ನನ್ನ ಪಾಲಿಗೆ ಬಂದಿರುವ ಆಸ್ತಿಯೂ ಸಹ ನನ್ನ ಸ್ವಯಾರ್ಜಿತ ಆಸ್ತಿ. ಅಥವಾ ಜಾಯಿಂಟ್ ಪ್ರಾಪರ್ಟಿಯಲ್ಲಿ ನನ್ನ ಜೊತೆ ಜಾಯಿಂಟ್ ಆಗಿ ಇದ್ದಂತಹ ವ್ಯಕ್ತಿ ರಿಲೀಸ್ ಡೀಡ್ ಮಾಡಿಕೊಟ್ಟು, ಅಂದರೆ ನನಗೆ ಈ ಆಸ್ತಿಯ ಮೇಲೆ ಯಾವುದೇ ಹಕ್ಕು ಬೇಡ ಎಂದು ಹೇಳಿ ರಿಜಿಸ್ಟರ್ ಮಾಡಿದರೆ ಆ ಆಸ್ತಿ ಕೂಡ ನನ್ನ ಸ್ವಯಾರ್ಜಿತ ಆಸ್ತಿ ಆಗುತ್ತೆ. ಈ ರೀತಿಯಾದಂತಹ ಸ್ವಯಾರ್ಜಿತ ಆಸ್ತಿಯಲ್ಲಿ ನನ್ನ ಮಗಳೇ ಆದರೂ ನನ್ನ ಮಗಳೇ ಆದರೂ ಮೊಮ್ಮಗ ಮೊಮ್ಮಗಳೇ ಆದರೂ ನನಗೆ ಆಸ್ತಿಯಲ್ಲಿ ಪಾಲು ಕೊಡಿ ಎಂದು ಕೇಳುವ, ನಾನು ಬದುಕಿರುವವರೆಗೂ ಕೇಳುವ ಹಾಗೆ ಯಾವುದೇ ರೀತಿಯಾದಂಥ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ.
ಇಲ್ಲ. ಓಕೆ.
ಈ ಕಾನೂನಿನ ಅಡಿಯಲ್ಲಿ ಏನಿದೆ ಅಂದರೆ, ಆರ್ಥಿಕವಾಗಿ ದುರ್ಬಲರಾದವರಿಗೆ, ತಮ್ಮನ್ನು ತಾವು ನೋಡಿಕೊಳ್ಳಲು ಸಾಧ್ಯವಾಗದೇ ಇರುವಂತಹ ಜನರಿಗೆ ಸರ್ಕಾರವೇ, ಸೆಕ್ಷನ್ ಇಪ್ಪತ್ತೊಂದರ ಅಡಿಯಲ್ಲಿ ಬರುತ್ತೆ ಅದು, ಸರ್ಕಾರವೇ ಪ್ರತಿ ಜಿಲ್ಲಾ ಮಟ್ಟದಲ್ಲಿ ವೃದ್ಧಾಶ್ರಮವನ್ನು ತೆರೆಯಬೇಕು. ಅವಶ್ಯಕತೆಗೆ ಅನುಗುಣವಾಗಿ ಒಂದೇ ವೃದ್ಧಾಶ್ರಮ ಅಲ್ಲ, ಅವಶ್ಯಕತೆ ಕೆಲವು ಜಿಲ್ಲೆಯಲ್ಲಿ ಹೆಚ್ಚುವರಿ ವೃದ್ಧಾಶ್ರಮಗಳು ಬೇಕಾಗಬಹುದು.
ಹ್ಮ್
ಅಲ್ಲಿ ಇನ್ಮೇಟ್ಸ್ನ ನಂಬರನ್ನು ನೋಡಿಕೊಂಡು ಎಷ್ಟು ಸಂಖ್ಯೆಯಲ್ಲಿ ವೃದ್ಧರಿರ್ತಾರೆ, ಯಾರಿಗೆ ಎಷ್ಟು ಅವಶ್ಯಕತೆ ಅಂತ ಇದೆ ಅಂತ ನೋಡಿಕೊಂಡು ತೆಗಿಬೇಕು ಅಂತ ಇದೆ. ಅಟ್ the same time ಯಾರು ಆರ್ಥಿಕವಾಗಿ ಸಬಲರಾಗಿದ್ದರೂ ಸಹ ತಂದೆ ತಾಯಿಯನ್ನು ತಾವು ನೋಡಿಕೊಳ್ಳದೆ ಅಥವಾ ತಂದೆ ತಾಯಿಯನ್ನು ಅಂದರೆ ಹಿರಿಯ ನಾಗರಿಕರನ್ನು ಅವರು ವಾಸಿಸಲು ಘನತೆಯುತ್ತ ಬದುಕನ್ನು ಹೊಂದುತ್ತಾ ವಾಸಿಸುವಂತೆ ಒಂದು ವಾಸಸ್ಥಳವನ್ನು ಏರ್ಪಾಡು ಮಾಡದೆ ಅವರನ್ನು ಪರಿತ್ಯಜಿಸಿ ಬಿಡುತ್ತಾರೋ, ಅಂದ್ರೆ ಬಿಟ್ಟು ಬಿಡುತ್ತಾರೋ, ವೃದ್ಧಾಶ್ರಮಕ್ಕೆ ತಮಗೆ ಎಲ್ಲ ಅನುಕೂಲಗಳಿದ್ದರೂ ಸಹ ವೃದ್ಧಾಶ್ರಮಕ್ಕೆ ತಂದು ಹಾಕ್ಬಿಡ್ತಾರೋ ಅವರಿಗೆ ಐದು ಸಾವಿರ ರೂಪಾಯಿ ಪನಿಷ್ಮ ಜುಲ್ಮಾನೆಯೊಂದಿಗೆ ಮೂರು ತಿಂಗಳಿಂದ ಹೆಚ್ಚುವರಿ ಕಾಲಾವಕಾಶದ ಸೆರೆಮನೆ ವಾಸದ ಪನಿಷ್ಮೆಂಟ್ ಇದೆ.
ಹ್ಮ್
ಅದು ಒಂದು ಭಾವನಾತ್ಮಕ ಅಂಶ ಆಗಿರೋದ್ರಿಂದ ಇದನ್ನ ನಾವು ಮಕ್ಕಳಿಗೆ ಎಚ್ಚರಿಕೆ ಕೊಡಬೇಕು.
ಹ್ಮ್
ನೋಡಪ್ಪ, ಈ ಒಂದು ಅವಕಾಶ ನಿನ್ನ ತಂದೆ ತಾಯಿಗಿದೆ, ನಿನ್ನನ್ನು ಜೈಲಿಗೆ ಹಾಕಿಸುವಂತ ಅವಕಾಶ ಇದೆ ನಿನ್ನ ತಂದೆ ತಾಯಿಗೆ.
ಹ್ಮ್ ಹ್ಮ್
ಅವರ ಆಸ್ತಿಯನ್ನ ನೀನು ಪಡೆದುಕೊಂಡು ಅವರನ್ನ ನೀನು ಪರಿತ್ಯಜಿಸಿದಾಗ, ಆಶ್ರಮಕ್ಕೆ ಸೇರಿಸಿಬಿಟ್ಟಾಗ, ಎಲ್ಲ ಮಾಡಿದಾಗ ನಿನಗೆ ಈ ಥರ ಪನಿಷ್ಮೆಂಟ್ ಅವಕಾಶ ಇದೆ ಕಾನೂನಲ್ಲಿ ಅಂತ ನಾವು ಎಚ್ಚರಿಕೆಗಳನ್ನು ಆವಾಗವಾಗ ಕೊಡ್ತಾ ಇದ್ರೆ ಬಹುಶಃ ಈ ವ್ಯವಸ್ಥೆ ಸರಿ ಹೋಗಬಹುದು.
ಹ್ಮ್
ಈ ನಿಟ್ಟಿನಲ್ಲಿ ನೋಡಿ, ಸೆಕ್ಷನ್ ಇಪ್ಪತ್ಮೂರರಲ್ಲಿ ಒಂದು ಬಹಳ ಒಳ್ಳೆಯ ವಿಷಯವನ್ನ ಹೇಳಿದೆ ಈ ಕಾನೂನು.
ಹ್ಮ್
ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಹಿರಿಯ ನಾಗರಿಕರು, ಯಾವುದೇ ತಂದೆ ತಾಯಿಯು ತಮ್ಮ ಜೀವಿತಾವಧಿಯಲ್ಲಿ ತಮ್ಮ ಒಂದು ಆಸ್ತಿಯನ್ನ ಮಗಳು, ಮಗ, ಅವರಿಂದಾದ ಮಕ್ ಮೊಮ್ಮಕ್ಕಳಿಗೆ ಗಿಫ್ಟ್ ಡೀಡ್ ಮಾಡಿಬಿಟ್ಟಿದ್ದಾರೆ ನೋಡಿ, ಗಿಫ್ಟ್ ಡೀಡ್ ಮಾತ್ರ, ಬೇರೆ ಯಾವ ಡೀಡ್ ಆಗೋದಿಲ್ಲ. ಸೇಲ್ ಡೀಡ್ ಅಂದರೆ ಅಲ್ಲಿ ಕನ್ಸಿಡ್ರೇಷನ್ ಅಂದರೆ ಅವರಿಂದ ನಾನು ದುಡ್ಡು ಪಡ್ಕೊಂಡು ಮಾರಾಟ ಮಾಡಿರ್ತೀನಿ, ಅದು ಈ ಕಾನೂನಿನ ಅಡಿಗೆ ಬರೋದಿಲ್ಲ. ಮಾರಾಟ ಮಾಡಿದ್ರೆ ನಾನು ಒಬ್ಬ ಮಾರಾಟಗಾರ, ನೀನೊಬ್ಬ ಖರೀದಿದಾರ, ಹಾಗಾಗಿ ಬೇರೆ ಎಲ್ಲ ಮಾರಾಟಗಾರ ಮತ್ತು ಖರೀದಿದಾರನಿಗೆ ಇರುವ ಸಂಬಂಧವೇ ಇರುತ್ತೆ. ಆದರೆ ನಾನು ನನ್ನ ಆಸ್ತಿಯನ್ನ ನನ್ನ ಮಗನಿಗೋ ಮಗಳಿಗೋ ನನ್ನ ಜೀವಿತಾವಧಿಯಲ್ಲಿ ಗಿಫ್ಟ್ ಮಾಡಿಬಿಡ್ತೀನಿ. ನಂತರ ನಿಮ್ಮ ನಿಮ್ಮನ್ನು ನೋಡ್ಕೊಳಕ್ಕೆ ವೃದ್ಧಾಶ್ರಮಕ್ಕೆ ಸೇರಿಸೋದು, ನಿಮ್ಮನ್ನು ನೋಡ್ಕೊಳಕ್ಕಾಗಲ್ಲ ಅಂತ ಬೀದಿಗೆ ಹಾಕುವಂತಹ ವಿಷಯಗಳು ನಡೆದಿದೆ. ಈ ಸೆಕ್ಷನ್ ಇಪ್ಪತ್ತ್ಮೂರರ ಅಡಿಯಲ್ಲಿ ಏನು ಹೇಳುತ್ತೆ ಅಂದರೆ, ನಾವು ನಮ್ಮ ಮಕ್ಕಳಿಗೆ ಗಿಫ್ಟ್ ಮಾಡುವಾಗ ನನ್ನನ್ನು ನೀನು ನಾನು ಬದುಕಿರುವವರೆಗೂ ಘನತೆಯಿಂದ ನೋಡಿಕೊಳ್ಳುತ್ತೀಯ. ಘನತೆಯಿಂದ ನೋಡಿಕೊಳ್ಳುವುದು ಅಂದರೆ ಏನು ಅಂದರೆ ಆಹಾರ ಕೊಡುವುದು, ವೈದ್ಯಕೀಯ ಚಿಕಿತ್ಸೆ ಕೊಡಿಸುವುದು, ವಸತಿಯನ್ನು ಕೊಡುವುದು ಮತ್ತು ಬಟ್ಟೆಯನ್ನು ಕೊಡುವುದು, ಹಾಗೂ ಕಲ್ಯಾಣ ಅಂದರೆ ಮಾನಸಿಕ ಆರೋಗ್ಯಕ್ಕೆ ಏನೇನು ಬೇಕೋ ಅಂತಹ ವ್ಯವಸ್ಥೆಯನ್ನು ಮಾಡಿಕೊಡುವುದು. ಇದೆಲ್ಲ ನೀನು ನನ್ನನ್ನು ಘನತೆಯುಕ್ತ ಬಾಳ್ವೆಯಿಂದ ನೋಡಿ ಬಾಳ್ವೆ ಮಾಡಲು ನೀನು ಅನುಕೂಲ ಮಾಡಿಕೊಡುತ್ತೀಯಾ ಅನ್ನುವ ಒಂದು ಆಧಾರದ ಮೇಲೆ ಆಧಾರದ ಮೇಲೆ ನಾನು ನಿನಗೆ ಗಿಫ್ಟ್ ಮಾಡಿಕೊಡ್ತಾ ಇದ್ದೀನಿ ಅಂತ ಒಂದು ಲೈನ್ ಹಾಕಿದರೆ, ನಂತರದ ದಿನಗಳಲ್ಲಿ ಆ ಮಗಳು ಅಥವಾ ಮಕ್ಕಳು ಮೊಮ್ಮಕ್ಕಳು ಆ ಗಿಫ್ಟ್ ಏನು ಮಾಡಿರ್ತೀವಿ ಆ ಒಂದು ಆಸ್ತಿಯನ್ನು ನಾವು ಹಿಂದಿರುಗಿ ಪಡೆದು ಆ ಮನೆಯಿಂದ ಅವರನ್ನು ಹೊರಹೋಗಿ, ಅಂದರೆ ಮಕ್ಕಳು ಯಾರು ಈ ಥರ ಮಾಡಿರ್ತಾರೆ ಅವರನ್ನು ಹೊರಹೋಗಿ ಎಂದು ಹೇಳುವ ಅವಕಾಶ ಇದೆ.
ನಂಬಿಕೆಯಿಂದ, ಆಧಾರದ ಮೇಲೆ. ಹ್ಮ್ ಓಕೆ ಓಕೆ
ಇದನ್ನೇ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಕಕ್ಕರ್ ಮತ್ತು ರಾ ರಾಮ್ತಿ ದೇವಿ ಎನ್ನುವ ಒಂದು ಕೇಸ್ನಲ್ಲಿ ಸಹ ಎತ್ತಿ ಹಿಡಿದಿದೆ. ಆದ್ದರಿಂದ ನಾವು ಇನ್ನು ಮುಂದೆ ಮಕ್ಕಳಿಗೆ ಆಸ್ತಿಯನ್ನು ಕೊಡುವಾಗ ಅದರಲ್ಲಿ ನನ್ನನ್ನು ನೀನು ಸರಿಯಾಗಿ ಘನತೆಯುತ ಇದರಲ್ಲಿ ಗೌರವದಿಂದ ನೋಡಿಕೊಳ್ಳಬೇಕು ಎನ್ನುವ ಒಂದು ಕ್ಲಾಸ್ ಹಾಕಿದ್ದರೆ ನಾವು ಆ ರೀತಿಯಾದಂತಹ ನೋವಿಗೆ ಒಳಗಾದಾಗ ಆಸ್ತಿಯನ್ನು ಹಿಂದಿರುಗಿ ಪಡೆಯುವ ಅವಕಾಶಗಳು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಆರ್ಥಿಕವಾಗಿ ದುರ್ಬಲರಾಗಿದ್ದರೂ ಸಹ ತಂದೆ ತಾಯಿಗೆ ಈಗ ನಾನು ಏನೇನು ಹೇಳಿದ್ನೋ ಆ ವ್ಯವಸ್ಥೆಯನ್ನು ಮಾಡಿಕೊಡುವುದು ಮಕ್ಕಳ ಕರ್ತವ್ಯ ಅಂತ ಹೇಳುತ್ತೆ.
ಹ್ಮ್
ಆ ವ್ಯವಸ್ಥೆಗೆ ಸರ್ಕಾರ ಕೂಡ ಧನ ಸಹಾಯ ಮಾಡೋದ್ರಿಂದ ಅದೆಲ್ಲವನ್ನು ಪಡೆದುಕೊಂಡು ತಂದೆ ತಾಯಿಗೆ, ಹಿರಿಯ ನಾಗರಿಕರಿಗೆ ಇಂತಹ ಒಂದು ಸೌಲಭ್ಯಗಳನ್ನು ಒದಗಿಸಿಕೊಡಬೇಕಾಗಿರೋದು, ಸರ್ಕಾರದ ಸಹಾಯ ಪಡೆದಾದರೂ ಸರಿ ಒದಗಿಸಿಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ.
ಹ್ಮ್ ಹ್ಮ್
ಇದು ಕಾನೂನಿನ ಕರ್ತವ್ಯ. ಜೀವಮಾನವನ್ನು ಮುಗಿಸಿ ಹೋಗುವ ದಾರಿಯಲ್ಲಿ ಇರುವವರೊಡನೆ ಸಾಮರಸ್ಯದಿಂದ, ನಗುಮುಖದಿಂದ, ಮಾತಿನ ಮೂಲಕ ಅಂದರೆ ಸಾಮರಸ್ಯ ಸಂಬಂಧವನ್ನು ಏರ್ಪಡಿಸ್ಕೊಳ್ಬೇಕು. ಈ ಸಂದರ್ಭದಲ್ಲಿ ನಾವು ಹಿರಿಯ ನಾಗರಿಕರಿಗೂ ಒಂದು ಸಲಹೆಯನ್ನು ಕೊಡಬೇಕಾಗತ್ತೆ.
ಹ್ಮ್
ಮತ್ತು ಯಾರು ನಾವೆಲ್ಲರೂ ಹಿರಿಯ ನಾಗರಿಕರಾಗುವ ದಾರಿಯಲ್ಲಿ ಇದ್ದೇವೆ.
ಹ್ಮ್ ಹ್ಮ್ ಹೌದು.
ನಾವೆಲ್ಲರೂ ಏನಂದರೆ ಕೈಯಲ್ಲಿ ಶಕ್ತಿ ಇರುವಾಗ, ಆರ್ಥಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ನಾವು ಸಮರ್ಥರು ಇರುವಾಗ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಮಾಡಿರ್ತೀವಿ.
ಹ್ಮ್
ಮಗನ್ನ ಹೆಚ್ಚುವರಿ ನೋಡ್ಕೊಳ್ಳೋದು, ಇಲ್ಲ ಮಗಳನ್ನ ಹೆಚ್ಚುವರಿ ನೋಡ್ಕೊಳ್ಳೋದು, ಅಥವಾ ಎಲ್ಲವೂ ನಮಗೆ ಬೇಕು ಅಂತ ಮಕ್ಕಳನ್ನು ಕಡೆಗಣಿಸಿರೋದು, ಅವರ ಭಾವನೆಗಳಿಗೆ ಧಕ್ಕೆ ತಂದಿರುವಂತಹ ಕೆಲಸವನ್ನು ಮಾಡಿರ್ತೀವಿ.
ಹ್ಮ್ ಹ್ಮ್
ಹಾಗೆ ಮಾಡದೆ ಎಷ್ಟು ಬೇಕೋ ಅಷ್ಟು, ಅತಿಯಾದ ಪ್ರೀತಿಯೂ ಅಲ್ಲ, ಅತಿಯಾದ ಒಂದು ನೆಗ್ಲೆಕ್ಟ್ ಸಹ ಮಾಡದೆ ಒಂದು ಸಮಂಜಸವಾಗಿ ಸರಿದಾರಿಯಲ್ಲಿ ನಾವು ಸಂಸಾರವನ್ನು ತೂಗಿಸ್ಕೊಂಡು ಹೋಗಿದ್ರೆ ಬಹುಶಃ ಆ ಮಕ್ಕಳು ಸಹ ದೊಡ್ಡವರಾದ್ಮೇಲೆ ನಮ್ಮ ಕಡೆ ತಿರುಗಿ ನೋಡಿ, ಹಾ ಹೇಗಿದ್ದೀಯಾ ಅಂತ ಕೇಳುವಂತಹ ಒಂದು ಮಾತನ್ನ ಆಡ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಪ್ರಯತ್ನವನ್ನ ಕಾನ್ಶಿಯಸ್ ಆಗಿ ಬೆಳೆಸ್ಕೊಳ್ಬೇಕು.
ಹೌದು.
ನಾಗರಿಕರು, ವಯಸ್ಸಾದವರು ಪರಿತ್ಯಜಿಸ್ಬಿಟ್ಟಿರ್ತಾರೆ. ಕಾನೂನಿನ ಪ್ರಕಾರ ಜೈಲು ಶಿಕ್ಷೆ ಆಗುವಂತಹ ಅಪರಾಧ ಇದೆ. ಆದರೆ ಆ ಕಾನೂನಿಗೆ ತಲುಪಲು ಸಾರ್ವಜನಿಕರಿಗೆ ಸಾಧ್ಯ ಆಗೋದಿಲ್ಲ, ಅವರ ಸಮಯಾವಕಾಶ ಇರೋದಿಲ್ಲ, ಹಣಕಾಸಿನ ವ್ಯವಸ್ಥೆ ಇರೋದಿಲ್ಲ. ಅದಕ್ಕಾಗಿಯೇ ಸರ್ಕಾರ ಒನ್ ಝೀರೋ ನೈನ್ ಝೀರೋ ಒಂದು ಸೊನ್ನೆ ಒಂಬತ್ತು ಸೊನ್ನೆ ಎನ್ನುವ ಒಂದು ಹೆಲ್ಪ್ಲೈನನ್ನು ಸ್ಥಾಪಿಸಿದೆ. ಝೀರೋ ನೈನ್ ಝೀರೋಗೆ ಫೋನ್ ಮಾಡಿದರೆ ಅದು ಹಿರಿಯ ನಾಗರಿಕರ ಹೆಲ್ಪ್ಲೈನ್ ಆಗಿದೆ. ಅದಲ್ಲದೆ ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಸಹ ಒಂದು ಐದು ಒಂದು ಸೊನ್ನೆ ಸೊನ್ನೆ ಈ ಒಂದು ಹಿರಿಯ ನಾಗರಿಕರ ಹೆಲ್ಪ್ಲೈನ್ ಅನ್ನ ಸ್ಥಾಪಿಸಿದೆ. ಯಾವುದೋ ಒಂದು ವ್ಯಕ್ತಿಯನ್ನ ಒಂದು ಖಾಸಗಿ ಆಶ್ರಮಕ್ಕೆ ಸೇರಿಸಿದ ನಂತರ ಆ ವ್ಯಕ್ತಿಯ ಸ್ಥಿತಿಗತಿ ಏನಾಯಿತು ಅನ್ನುವುದನ್ನ ನಾವು ಯಾರನ್ನು ಕೇಳುವುದು? ಯಾಕೆಂದರೆ ಖಾಸಗಿ ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗೆ ಉತ್ತರ ಹೇಳಲು ಬಾಧ್ಯಸ್ಥರಾಗಿರೋದಿಲ್ಲ. ಸರ್ಕಾರದ ಛತ್ರಿ ಅಡಿಯಲ್ಲಿ, ಸರ್ಕಾರದ ನಿಗದಲ್ಲಿ ನಡೆಯುತ್ತಿರುವ ಸಂಸ್ಥೆಗಳನ್ನ ನಾವು ಗಟ್ಟಿಯಾಗಿ ಕೇಳಬಹುದು. ನೋಡಿ, ನಂತರದ ದಿನಗಳು ಹೇಗಿದ್ದವು ಅಂತ ತಿಳ್ಕೊಳ್ಳೋ ಹಕ್ಕು ನಮಗೆ ಇರುತ್ತೆ.
ಓಕೆ.
ಹಾಗಾಗಿ ನಾವು ಎಲ್ಲವನ್ನೂ ಸಹ ಸರ್ಕಾರದ ಗಮನದ ಅಡಿಯಲ್ಲಿ ನಡೆಯುತ್ತಿರುವ ಸಂಸ್ಥೆಗಳಿಗೆ ಒಂದು ಸೇರಿಸಿದರೆ ಮತ್ತು ಅವರಿಗೆ ಕರೆ ಮಾಡಿದರೆ ಸರಿಯಾದ ನಿಟ್ಟಿನಲ್ಲಿ ಕೆಲಸ ಆಗತ್ತೆ ಅನ್ನೋದು ಒಂದು ಭರವಸೆ.
ಹ್ಮ್. ಓಕೆ.
ಆರ್ಥಿಕವಾಗಿ ನಾನು ಸಮರ್ಥಳಲ್ಲದಿದ್ದರೆ, ಆರ್ಥಿಕವಾಗಿ ನಾನು ಸಮರ್ಥನೂ ಆಗದಿದ್ದರೂ ಸಹ ನನ್ನ ತಂದೆ ತಾಯಿಯನ್ನ ನಾನು ನೋಡಿಕೊಳ್ಳಬೇಕು ಅನ್ನುವ ಕಾನೂನಾತ್ಮಕ ಜವಾಬ್ದಾರಿ ನನ್ನ ಮೇಲಿರುತ್ತೆ. ನಾನು ನೋಡ್ಕೊಳ್ಳಲ್ಲ ಅಂದ್ಬಿಟ್ಟು ಅವ್ರನ್ನ ಬೀದಿಗೆ ಹಾಕ್ಬಿಡೋದು, ಎಲ್ಲೋ ಹೋಗಿ ಬಿಟ್ಬಿಟ್ಟು ಬಂದ್ಬಿಡೋದು, ಹೀಗೆಲ್ಲ ಮಾಡಿದರೆ ಜೈಲು ಶಿಕ್ಷೆ ಆಗತ್ತೆ. ಅದರ ಬದಲಿಗೆ ನನಗೆ ಆರ್ಥಿಕ ಸಾಮರ್ಥ್ಯ ಇಲ್ಲ, ನನಗೆ ಎರಡು ಹೊತ್ತು ಊಟಕ್ಕಾಗ್ತಾ ಇದೆ, ನನ್ನ ತಂದೆ ತಾಯಿನ ನಂಗೆ ನೋಡ್ಕೊಳ್ಳೋಕೆ ಆಗ್ತಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಜಿಲ್ಲೆಯಲ್ಲಿಯ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯನ್ನು ಸಂಪರ್ಕ ಮಾಡಿ. ಅಲ್ಲಿ ಅವರಿಗಾಗಿ ಸಾಕಷ್ಟು ಯೋಜನೆಗಳಿದೆ. ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ನಮ್ಮ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದವರು ಹಿರಿಯ ನಾಗರಿಕರಿಗಾಗಿಯೇ ಕಾರ್ಯಕ್ರಮ ಯೋಜನೆಗಳನ್ನು ರೂಪಿಸಿದ್ದಾರೆ. ಅದರಲ್ಲಿ ಅವರಿಗೆ ನಿತ್ಯ ಬಳಕೆಗೆ ಬೇಕಾಗುವಂತಹ ವಿಷಯಗಳ ಹಿಡಿದು, ಅಂದರೆ ಆಹಾರ ವಸತಿಯಿಂದ ಹಿಡಿದು ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಿಕೊಡುವಂತಹ ಯೋಜನೆಗಳೂ ಇದೆ. ಆ ಮಕ್ಕಳು ಯಾರು ಆರ್ಥಿಕವಾಗಿ ದುರ್ಬಲರಿದ್ದಾರೋ ಅವರು ತಂದೆ ತಾಯಿಗಳನ್ನು ತ್ಯಜಿಸುವ ಬದಲು ಅಲ್ಲಿ ಹೋಗಿ ಮಾತನಾಡಿ ಈ ಎಲ್ಲ ಅಂಶಗಳನ್ನು ಅವರಿಂದ ವಿಷಯಗಳನ್ನು ತಿಳಿದುಕೊಂಡು ತಂದೆ ತಾಯಿಗಳಿಗೆ ಒಂದು ದಾರಿ ಮಾಡಿಕೊಡುವುದು ಇರುವಂತಹ ಒಂದು ಒಳ್ಳೆಯ ಅವಕಾಶ. ದಯವಿಟ್ಟು ಯಾರ್ಯಾರು ಸದೃಢ ಸಬಲ ಹಿರಿಯ ನಾಗರಿಕರು ಇರ್ತೀರೋ ಅಥವಾ ಅವರ ಪರವಾಗಿ ಕೆಲಸ ಮಾಡುವ ಒಳ್ಳೆಯ ಉದ್ದೇಶವುಳ್ಳ ಯುವಕರು ಇರ್ತೀರೋ, ಇವರೆಲ್ಲರೂ ಸಂಘಟಿತರಾಗಿ ನಿಮ್ಮ ನಿಮ್ಮ ಊರಿನಲ್ಲಿ ಇರುವ ಹಿರಿಯ ನಾಗರಿಕರಿಗೆ ವ್ಯವಸ್ಥೆ ಸರಿಯಾಗಿ ಬರ್ತಾ ಇದೆಯಾ, ಬರ್ತಾ ಇಲ್ಲ ಅಂದರೆ ಪೋಸ್ಟ್ ಆಫೀಸ್ ಇರಬಹುದು, ಬ್ಯಾಂಕ್ ಇರಬಹುದು, ಆ ಸರ್ಕಾರಿ ಕಚೇರಿ ಇರಬಹುದು, ಯಾಕೆ ಬರ್ತಾ ಇಲ್ಲ, ಹಾಗೆ ಸರಿಯಾಗಿ ಬರೋದಕ್ಕೆ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು, ಡಾಕ್ಯುಮೆಂಟ್ ಸರಿ ಇಲ್ವಾ, ಏನು ಮುಂದೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ದಯವಿಟ್ಟು ಅಂತಹ ಹಿರಿಯ ನಾಗರಿಕರಿಗೆ ಸಹಾಯ ಮಾಡಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ಬಹುದು.
ಓಕೆ.
ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಕಲ್ಯಾಣ ಕಾನೂನು ಎರಡು ಸಾವಿರದ ಏಳು ಇದರ ಅಡಿಯಲ್ಲಿ ಸೆಕ್ಷನ್ ಹದಿನೇಳರಲ್ಲಿ ಏನಿದೆ ಅಂದರೆ, ಹಿರಿಯ ನಾಗರಿಕರ ಸಮಸ್ಯೆಗಳನ್ನು ನ್ಯಾಯಾಧಿಕರಣದ ಮುಂದೆ ಯಾವುದೇ ಲಾಯರು ಪ್ರೆಸೆಂಟ್ ಮಾಡುವ ಹಾಗಿಲ್ಲ. ಅಂದರೆ ಯಾರು ನೊಂದಿರ್ತಾರೋ ಅದೇ ಹಿರಿಯ ನಾಗರಿಕರು ಬರಬೇಕು ನ್ಯಾಯಾಲಯಕ್ಕಾಗಲಿ ನ್ಯಾಯಾಧಿಕರಣದ ಮುಂದೆ ಆಗಲಿ, ತಮ್ಮ ಸಮಸ್ಯೆಯನ್ನು ಅವರೇ ಹೇಳ್ಕೊಳ್ಬೇಕು ಪರಿಹಾರ ಪಡೆಯೋದಕ್ಕೆ ಅಂತ ಇದೆ. ಆದರೆ ಇದು ಈ ದೇಶದ ನಾಗರಿಕನಿಗೆ ಸಂವಿಧಾನ ಕೊಟ್ಟಿರುವ ಒಂದು ಮೂಲಭೂತ ಹಕ್ಕನ್ನು ವಿರೋಧ ಮಾಡಿದ ಹಾಗೆ ಆಗುತ್ತೆ. ಜೊತೆಗೆ ಅಡ್ವೊಕೇಟ್ಸ್ ಆಕ್ಟ್ ಅಂತ ನಮ್ಮಲ್ಲಿ ಒಂದು, ಅಂದರೆ ಲಾಯರ್ಗಳಿಗಾಗಿಯೇ ಒಂದು ಕಾನೂನು ಇದೆ. ಆ ಕಾನೂನಿನ ಸೆಕ್ಷನ್ ಮೂವತ್ತರ ಅಡಿಯಲ್ಲಿ ಲಾಯರಿಗೆ ನೊಂದವರ ಪ್ರತಿ ಕೇಸನ್ನು ರೆಪ್ರೆಸೆಂಟ್ ಮಾಡುವ ಹಕ್ಕು ಇದೆ. ಹಾಗಾಗಿ ಇದು ಕಾನೂನುಗಳ ಒಳಗೆಯೇ ನಡೆದ ತಾಕಲಾಟ. ಆದ್ರಿಂದ ನಮ್ಮ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಶ್ರೀನಿವಾಸ್ ಗಾಣಿಗ ಮತ್ತು ಯೂನಿಯನ್ ಆಫ್ ಇಂಡಿಯಾ ಅನ್ನುವ ಕೇಸ್ನಲ್ಲಿ ಏನು ಮಾಡ್ತು ಅಂತ ಹೇಳಿದ್ರೆ, ಈ ಕಾನೂನಿನ ಸೆಕ್ಷನ್ ಹದಿನೇಳು ಸಂವಿಧಾನ ಮತ್ತು ಅಡ್ವ ಇನ್ನು ಮತ್ತೊಂದು ಕಾನೂನಿಗೆ ವಿರುದ್ಧವಾಗಿರೋದ್ರಿಂದ ಈ ಅಂಶವನ್ನ ಪಾಲನೆ ಮಾಡುವ ಹಾಗಿಲ್ಲ. ಹಿರಿಯ ನಾಗರಿಕರು ಸಹ ವಕೀಲರ ಸಹಾಯ ಪಡೆದುಕೊಂಡು ನ್ಯಾಯಾಲಯದಲ್ಲಿ ಅಥವಾ ನ್ಯಾಯಾಧಿಕರಣದ ಮುಂದೆ ತಮ್ಮ ಸಮಸ್ಯೆಯನ್ನ ಹೇಳಿಕೊಂಡು ಪರಿಹಾರ ಪಡೆಯಬಹುದು ಅಂತ ಇದು ಸಹ ಕಾರ್ಯಯೋಜನೆಯಲ್ಲಿ ಇರುವಂತಹ ಮುಖ್ಯವಾದ ಅಂಶ. ಅಂದ್ರೆ ಆಯ್ತು, ಉಳ್ಳವರು ಲಾಯರ್ಗಳಿಗೆ ಫೀಸ್ ಕೊಟ್ಟು ಪಡ್ಕೊಳ್ತಾರೆ. ಈಗ ಲಾಯರ್ ಫೀಸ್ ಕೊಡಕ್ಕೆ ಇವ್ರ ಹತ್ರ ದುಡ್ಡಿರಲ್ಲ. ಇಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಅವರವರ ಜಿಲ್ಲೆಯಲ್ಲಿ ಆಕ್ಚುಲಿ ಅದು ಇರೋದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂತ.
ಪ್ರಾಧಿಕಾರ.
ಅದು ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ರಾಜ್ಯದಲ್ಲೂ ಇದೆ. ನೀವು ತಾಲೂಕು ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇದ್ರೆ ಅಲ್ಲಿ ಅದರ ಕಾರ್ಯಕರ್ತರು ಇರ್ತಾರೆ. ನಿಮ್ಮ ನಿಮ್ಮ ನ್ಯಾಯಾಲಯ ಇದೆ ನೋಡಿ, ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ತಾಲೂಕು ಮಟ್ಟದಲ್ಲಿ ನ್ಯಾಯಾಲಯಗಳು ಇದೆಯಲ್ಲ, ಆ ನ್ಯಾಯಾಲಯದ ಆವರಣದ ಒಳಗೇನೆ ಪ್ರಾಧಿಕಾರದ ಕಚೇರಿ ಇರುತ್ತೆ, ಆಫೀಸ್ ಇರುತ್ತೆ. ಅಲ್ಲಿ ಹೋಗಿ ಕೇಳಿದರೆ ಅವರು ಉಚಿತವಾಗಿ ನಿಮ್ಮ ಕೆಲಸವನ್ನು ಮಾಡಿಕೊಡಬಲ್ಲಂತಹ ಲಾಯರ್ಗಳನ್ನು ನಿಮಗೆ ನೀಡ್ತಾರೆ. ಅವರು ಅವರ ಮೂಲಕ ಪರಿಹಾರವನ್ನು ಪಡೆದುಕೊಳ್ಬಹುದು. ರಿಟೈರ್ ಆಗೋಗುತ್ತೆ. ನಂತರ ಏನು, ಆರೋಗ್ಯವಾಗಿದ್ದೇನೆ, ಬುದ್ಧಿ ಇದೆ, ಎಲ್ಲ ಮಾನಸಿಕ ಮತ್ತು ದೈಹಿಕವಾಗಿ ನಾನು ಸಮರ್ಥನಿದ್ದೇನೆ, ಆದರೆ ಕೆಲಸವಿಲ್ಲ. ಈ ನಾನು ಏನು ಕಾರ್ಯಯೋಜನೆ ಎರಡು ಸಾವಿರದ ಹದಿನಾರರಲ್ಲಿ ಜಾರಿಗೆ ಬಂತು ಅಂತ ಹೇಳಿದ್ನಲ್ಲ, ಅದರಲ್ಲಿ ಯಾವ ಹಿರಿಯ ನಾಗರಿಕರು ಇನ್ನೂ ಸಮಾಜಕ್ಕೆ ಕೊಡುಗೆ ಕೊಡುವಂತಹ ಕೌಶಲ್ಯವನ್ನು ಹೊಂದಿರುತ್ತಾರೋ ಅವರ ಸೇವೆಗಳನ್ನು ಕೆಲಸಕ್ಕೆ ಮರುನಾಮಕರಣ ಮಾಡುವುದರ ಮೂಲಕ, ಅಂದರೆ ನಮ್ಮ ಕ್ಷೇತ್ರದಲ್ಲಿ ನನಗೆ ಎಕ್ಸ್ಪರ್ಟೀಸ್ ಇದ್ದರೆ ನಾನು ಹೋಗಿ ಮತ್ತೆ ಆ ಕೆಲಸಕ್ಕೆ ಮರು ಜಾಯಿನ್ ಆಗುವಂತಹ ಅವಕಾಶ ಕೂಡ ಈ ಯೋಜನೆಯಲ್ಲಿ ಇದೆ. ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಂತ ಒಂದಿದೆ. ಏನಂದ್ರೆ ಇದರಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಎಲ್ಲ ರೀತಿಯಾದಂತಹ ಆರೋಗ್ಯಕ್ಕೆ ಬೇಕಾದಂತಹ ಪರಿಕರಗಳನ್ನು, ಸಾಧನಗಳನ್ನು ಸರ್ಕಾರ ಒದಗಿಸಿಕೊಡುತ್ತೆ. ಅದು ಹಿಯರಿಂಗ್ ಏಡ್ ಇರಬಹುದು, ಹಲ್ಲು ಬಿದ್ದು ಈಗ ಹಲ್ಲು ಸೆಟ್ ಕಟ್ಟಿಸ್ಕೊಳ್ಳೋದು ಅಂತೀವಲ್ಲ, ಆ ಥರ ಹಲ್ಲು ಸೆಟ್ಗಳನ್ನು ಒದಗಿಸಿಕೊಡೋದು, ಕನ್ನಡಕದ ಒದಗಿಸಿಕೊಡೋದು, ಮತ್ತು ಕೆಲವು ಹಿರಿಯ ನಾಗರಿಕರಿಗೆ ಸಂಧಿಗಳ ಸಮಸ್ಯೆ ಇದ್ದು ಕೆಳಗೆ ಕೂರೋದಕ್ಕೆ ಸಾಧ್ಯ ಆಗಲ್ಲ ಅಂಥವರಿಗೆ ಕಮೋಡ್ಗಳನ್ನು ಒದಗಿಸಿಕೊಡುವಂತಹ ವಿಷಯ, ವಾಕಿಂಗ್ ಸ್ಟಿಕ್ಗಳನ್ನ ಒದಗಿಸಿಕೊಡುವುದು, ಮತ್ತು ಅವರವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಏನೇನಾದರೂ ಪರಿಕರಗಳು ಬೇಕಾದರೆ, ಸಾಧನಗಳು ಬೇಕಾದರೆ, ಸಾಮಾನುಗಳು ಬೇಕಾದರೆ ಅದನ್ನೆಲ್ಲ ಒದಗಿಸಿಕೊಡುವಂತಹ ಯೋಜನೆ ಒಂದು ಈ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಇದೆ. ಜಿಲ್ಲೆಯ ಉಪ ವಿಭಾಗ ಅಧಿಕಾರಿ, ಅಡಿಷನಲ್ ಡಿವಿಷನಲ್ ಕಮಿಷನರ್ ಅಂತೀವಿ ಇಂಗ್ಲಿಷ್ನಲ್ಲಿ, ಉಪವಿಭಾಗಾಧಿಕಾರಿ, ಡೆಪ್ಟ ನಾಗರಿಕರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ನ್ಯಾಯ ವ್ಯವಸ್ಥೆಯ ಮುಖ್ಯಸ್ಥರು ಇವರು. ಈ ಕಾನೂನು ಏನು ಹೇಳುತ್ತೆ ಗೊತ್ತಾ? ಹಿರಿಯ ನಾಗರಿಕರಿಗೆ ಕೇವಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಬಿಡೋದು, ಅವರಿಗೆ ನ್ಯಾಯಾಲಯಗಳಲ್ಲಿ ನ್ಯಾಯ ಒದಗಿಸಿಕೊಡೋದು, ಅಥವಾ ವೈದ್ಯಕೀಯ ಚಿಕಿತ್ಸೆ ಮತ್ತು ಟ್ರೀಟ್ಮೆಂಟ್ಗೆ ಬೇಕಾದಂತಹ ಸಾಮಾನುಗಳನ್ನು ಕೊಡೋದು, ಇನ್ಶೂರೆನ್ಸ್ ಕೊಟ್ಬಿಡೋದು, ಅವರನ್ನು ಕೆಲಸಕ್ಕೆ ಮರುನೇಮಕರಣ ಮಾಡ್ಕೊಂಡ್ಬಿಡೋದು, ಇದಿಷ್ಟಕ್ಕೆ ಅಲ್ಲ ಈ ಕಾನೂನು ಇರೋದು. ನ್ಯಾಯಾಂಗ ನ್ಯಾಯಾಂಗ ಯಾವುದರ ಮೂಲಕ? ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ. ಮಾಧ್ಯಮಗಳು ಮಾಧ್ಯಮಗಳು ಅಂದರೆ ಟಿ ವಿ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣ ಇರಬಹುದು ಮತ್ತು ನ್ಯೂಸ್ ಪೇಪರ್ಗಳು, ಇವರೆಲ್ಲರೂ ಜೊತೆಗೆ ಅಲ್ಲಲ್ಲಿ ಕಾನೂನು ಮಾಹಿತಿ ಶಿಬಿರಗಳನ್ನು ಏರ್ಪಡಿಸುವುದು ಸರ್ಕಾರದ ಕೆಲಸ.
ಸಾಮಾಜಿಕ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾ, ನ್ಯೂಸ್ ಪೇಪರ್.
ಹೀಗೆ ಮಾಹಿತಿ ಕಾರ್ಯಕ್ರಮಗಳನ್ನ ಗ್ರಾಮ ಮಟ್ಟದಲ್ಲೂ ನಡೆಸಬೇಕು. ಅಲ್ಲಿ ನೋಡಿ, ಗ್ರಾಮ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಹಿರಿಯ ನಾಗರಿಕರ ಸಬಲೀಕರಣ ವ್ಯವಸ್ಥೆಗೆ ಇರುವಂತಹ ಕಾರ್ಯಕರ್ತರುಗಳನ್ನ ಸರ್ಕಾರ ನೇಮಿಸಿರುತ್ತೆ. ಅಂತಹ ಕಾರ್ಯಕರ್ತರುಗಳು ಇಂತಹ ಮಾಹಿತಿ ಶಿಬಿರವನ್ನ ನಡೆಸಬೇಕು ಮಲ್ಲ ಕಾನೂನಲ್ಲಿದೆ. ಹೀಗೆ ನಾವು ವೈಯಕ್ತಿಕವಾಗಿ ಆಸಕ್ತಿಯನ್ನು ಹೊಂದಿ ಅವರ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತಿದ್ರೆ ನಾವೇ ಮುಂದುವರೆದು ನಮ್ಮ ಜಿಲ್ಲೆಯಲ್ಲಿರುವ ಕಾರ್ಯಕರ್ತರನ್ನ ಅಥವಾ ಸಬಲೀಕರಣ ಇಲಾಖೆಯನ್ನು ಸಂಪರ್ಕಿಸಿ ನಮ್ಮಲ್ಲಿ ಒಂದು ಮಾಹಿತಿ ಶಿಬಿರ ನಡೆಸ್ಕೊಡಿ ಅಂತ ಕೇಳೋದು, ಕಾನೂನು ಪ್ರಾಧಿಕಾರವನ್ನು, ಸೇವೆಗಳ ಪ್ರಾಧಿಕಾರವನ್ನು ಸಂಪರ್ಕಿಸಿ ಕೇಳ್ಕೊಳ್ ಕೇಳ್ಕೊಳ್ಳೋದು, ಅಥವಾ ನಮ್ಮ ಊರಿನ ನ್ಯಾಯಾಲಯದಲ್ಲಿ ಇರುವ ವಕೀಲರ ಸಂಘಕ್ಕೆ ಹೋಗಿ ನಾವು ಅಲ್ಲಿ ನಮಗೆ ಹೀಗೆ ಒಂದು ಮಾಹಿತಿ ಶಿಬಿರವನ್ನು ನಡೆಸ್ಕೊಡಿ ಅಂತ ಕೇಳೋದು. ಹೀಗೆಲ್ಲ ಮಾಡಿ ಮಕ್ಕಳು, ಯುವಕರು, ಮಧ್ಯ ವಯಸ್ಸಿನವರು ಮತ್ತು ಹಿರಿಯ ನಾಗರಿಕರು ಎಲ್ಲರನ್ನೂ ಸೇರಿಸಿ ಅಲ್ಲಲ್ಲಿ ಮಾಹಿತಿ ಪ್ರಸಾರ ಮಾಡುವುದರಿಂದ ಈ ಸಮಸ್ಯೆಗಳನ್ನು ಮುಂದೆ ಬಹುಪಾಲು ತಡೆಗಟ್ಟಬಹುದು. ಕಾನೂನಿನ ಅಡಿಯಲ್ಲಿ ಮಗ, ಮಗಳು, ಮಗನ ಮೊಮ್ಮಕ್ಕಳು, ಮಗನಿಂದಾದ ಮೊಮ್ಮಕ್ಕಳು, ಮಗಳಿಂದಾದ ಮೊಮ್ಮಕ್ಕಳು ನೇರವಾಗಿ ಹೊಣೆಗಾರರಾಗಿರ್ತಾರೆ ಅಂತ ಎಷ್ಟೋ ಜನ ನಮ್ಮಲ್ಲಿ ಕೇಳ್ತಾರೆ. ಅವರಿಗೆ ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಅಥವಾ ಮಕ್ಕಳಿದ್ದು ಮಕ್ಕಳು ಇನ್ಕೆಪಾಸಿಟೇಟ್ ಅಂದರೆ ಅವರಿಗೆ ಅಸಮರ್ಥರಾಗಿರೋ ಮಕ್ಕಳಿರ್ತಾರೆ, ಹಾಸಿಗೆ ಹಿಡಿದಿರೋ ಮಕ್ಕಳಿರ್ತಾರೆ, ಅಥವಾ ಕೆಲವೊಂದು ದುರದೃಷ್ಟವಶಾತ್ ಮಕ್ಕಳನ್ನು ಕಳೆದುಕೊಂಡಂತಹ, ಅಂದರೆ ಮಕ್ಕಳು ತೀರಿಕೊಂಡಂತಹ ಪೇರೆಂಟ್ಸ್ ಇರ್ತಾರೆ. ಅಂಥವ್ರನ್ನ ಯಾರು ನೋಡ್ಕೊಳ್ಬೇಕು ಅಂದರೆ ಅವ್ರ ಹತ್ರ ದುಡ್ಡಿದೆ, ಆಸ್ತಿ ಇದೆ, ಆದರೆ ನೋಡ್ಕೊಳ್ಳೋರು ಯಾರು? ಈ ಹಿರಿಯ ನಾಗರಿಕರು ತೀರಿಕೊಂಡ ನಂತರ ಅವರ ಆಸ್ತಿಯಲ್ಲಿ ಯಾರು ಪಾಲುದಾರಿಕೆ ಹೊಂದಿರುತ್ತಾರೋ, ಅಂದರೆ ಆ ಆಸ್ತಿ ಯಾರಿಗೆ ಹೋಗುತ್ತೋ ಆ ಸಂಬಂಧಿ ಆ ಹಿರಿಯ ನಾಗರಿಕರನ್ನು ಈ ಎಲ್ಲ ಸೌಲಭ್ಯಗಳನ್ನು ಕೊಡುವುದರ ಮೂಲಕ ನೋಡಿಕೊಳ್ಳಬೇಕು ಅಂತ ಅನ್ನುವುದು ಈ ಕಾನೂನಿನ ಒಂದು ಅಂಶ.